ತಿಮ್ಮು ತನ್ನ ಮನೆಯಲ್ಲಿದ್ದ ಹಾಸಿಗೆಯ ಮೇಲೆ ಮಲಗಿ ಕೈ ತಟ್ಟುತ್ತಾ ಯೋಚಿಸುತ್ತಾನೆ, ಏನ್ ಲೈಫ್ ಗುರು ಇದು, ನನಗೂ ಸ್ವಲ್ಪ ದುಡ್ಡಿರ್ಬೇಕಿತ್ತಲ್ವಾ, ಒಂದು ಐಡಿಯಾ ಸಿಗ್ಬೇಕಪ್ಪಾ ಎಂದುಕೊಂಡು ಅವನು ಮನೆ ಬಿಟ್ಟು ಹೊರಗೆ ಬರುತ್ತಾನೆ. ಹಳ್ಳಿಯ ಬಸ್ಸು ನಿಲ್ಲುವ ತಂಗುದಾಣಕ್ಕೆ ಹೋಗಿ ಅವನ ಯೂಶುವಲ್ ಫ್ರೆಂಡ್ ಶಂಕ್ರಣ್ಣನ ಜೋಕು ಕೇಳ್ತಾನೆ. ಶಂಕ್ರಣ್ಣ, ಏನ್ಪಾ ತಿಮ್ಮು, ದುಡ್ಡು ಬೇಕಂದ್ರೆ ಕಷ್ಟಪಡ್ಬೇಕು, ಇಲ್ಲ ಅಂದ್ರೆ ಒಂದು ಪುಟ್ಟ ಡ್ರಾಮಾ ಮಾಡ್ಬೋದು. ತಿಮ್ಮು, ಯಾವ ಡ್ರಾಮಾ? ಅಯ್ಯೋ, ಹೇಳ್ತೀನ್ ಕೇಳು. ನಿನ್ನನ್ನು ನಾವು ವಿದೇಶದಿಂದ ಬಂದ ಹಳೇ ರಾಜಕುಮಾರ ಅಂತ ಪರಿಚಯ ಮಾಡ್ತೀವಿ. ನಿನಗೆ ಊರಿನಲ್ಲಿ ಎಲ್ಲರೂ ಹೆದರೋಂತಾಗ್ತಾರೆ. ನೀನು ಹೇಳಿದ್ರೆ ಜನ ನಿನ್ನ ಮಾತು ಕೇಳ್ತಾರೆ. ಆಗ ನೀನು ಯಾರನ್ನಾದರೂ ಬುದ್ಧಿಮಾತು ಹೇಳಿ ಬದಲಾಯಿಸು. ತಿಮ್ಮು, ಆದ್ರಿಂದ ಏನು ಉಪಯೋಗ? ಅದು ಹಾಸ್ಯವೂ ಆಗತ್ತೆ, ಮಾರಲ್ ಲೆಸನ್ ಕೊಡುವ ಪಬ್ಲಿಕ್ ಡ್ರಾಮಾ ಪ್ರಾಜೆಕ್ಟ್ ಆಗಿ ಹಾಕ್ತೀವಿ. ಯೂಟ್ಯೂಬ್ ಚಾನೆಲ್ ಶುರು ಮಾಡೋಣ. ತಿಮ್ಮು ಬೆಳ್ಳಿ ಬಣ್ಣದ ಚಪ್ಪಲಿ, ಜೀನ್ಸ್ ಪ್ಯಾಂಟ್, ಶಾಲು ಹೊದ್ದಿದಂತೆ ನಡೆದುಕೊಳ್ಳುತ್ತಾನೆ. ಊರಿನಲ್ಲಿ ಎಲ್ಲರೂ ಅವನ ಸ್ಟ್ರೇಂಜ್ ಲುಕ್ ನೋಡಿ ಟಿವಿ ರಿಪೋರ್ಟ್ ಬಂದಿರೋ ಹಾಗೆ ನಂಬುತ್ತಾರೆ. ಗೀತಾ ಮೇಡಂ ಮಾತ್ರ ಕೇಳುತ್ತಾಳೆ, ಅವನ ಭಾಷೆ ಏಕೋ ನಮ್ಮ ಹಳ್ಳಿಯ ಹಾಸ್ಯಕಾರನಂತೆ ಇದೆ. ತಿಮ್ಮು ಅಜ್ಜನಿಗೆ ಹೇಳು ಕುಡಿದು ಬಿಡಬೇಡ, ಮಾವನಿಗೆ ಹೆಣ್ಮಕ್ಕಳನ್ನ ಗೌರವಿಸಿ, ಹುಡುಗರಿಗೆ ಸ್ಮಾರ್ಟ್ಫೋನ್ ಕಮ್ಮಿ ಬಳಸುವಂತ ಮಾತುಗಳನ್ನ ರಾಜಾಜ್ಞೆ ಅಂತ ಹೇಳ್ತಾನೆ. ಹಳ್ಳಿಯ ಜನ ಕೇಳಿ ನಿಜವಾಗಿಯೂ ಬದಲಾಗ್ತಾರೆ. ಶಂಕ್ರಣ್ಣ ಇವನ್ನೆಲ್ಲ ಹಿಡನ್ ಕ್ಯಾಮರಾದಲ್ಲಿ ಶೂಟ್ ಮಾಡ್ತಾನೆ. ಗೀತಾ, ತಿಮ್ಮು, ನಿನ್ನ ಡ್ರಾಮಾ ನನಗೆ ಮೊದಲೇ ಗೊತ್ತಾಗಿತ್ತು, ಆದರೆ ನಿನ್ನ ಮಾತುಗಳಿಂದ ನಿಜವಾಗಿಯೂ ಜನ ಬದಲಾಗ್ತಿದ್ದಾರೆ. ತಿಮ್ಮು, ಆದ್ದರಿಂದಲೇ ನಾವು ಡ್ರಾಮಾ ನಿಲ್ಲಿಸ್ಲಿಲ್ಲ. ಡ್ರಾಮಾ ಸತ್ಯಕ್ಕೆ ದಾರಿ ತೋರ ಸಾಧನ ಆಗಿತ್ತಲ್ವಾ? ತಿಮ್ಮು, ಶಂಕ್ರಣ್ಣ ಮತ್ತು ಗೀತಾ ಮುರಳಿನ ಮಣೆ ಎಂಬ ಯೂಟ್ಯೂಬ್ ಚಾನೆಲ್ ಆರಂಭಿಸುತ್ತಾರೆ. ತಮಾಷೆಯ ಶೈಲಿಯಲ್ಲಿ ಹೆಮ್ಮೆಯ ಮಾತುಗಳನ್ನು ಹೇಳಿ ಹಳ್ಳಿಯಿಂದ ನಗರದವರೆಗೂ ಎಲ್ಲರ ಮೆಚ್ಚುಗೆ ಪಡೆಯುತ್ತಾರೆ. ತಿಮ್ಮು ಈಗ Influencer ಆಗಿದ್ದಾನೆ, ಆದರೆ ನಗು ಮಾಡುವ, ಬುದ್ಧಿ ಕಲಿಸುವ Influencer.